Hi hello friends, welcome. ನಾವು ಇವತ್ತು ಒಂದು ಹೊಸ ವಿಡಿಯೋ ನೋಡುವ. ಅಂದರೆ car insurance. Car insurance ಅಂದರೆ ನಿಮಗೆ ಏನಕ್ಕೆ ಬೇಕು? car insurance ಅಂದರೆ ನಿಮಗೆ ಕಾರ್ ತೊಗೊಂಡ್ರೆ ನಿಮಗೆ ಕಾರ್ ಜೊತೆಗೆ ಒಂದು Insurance ಬರುತ್ತೆ. ಇದು Insurance ಯಾಕೆ ಮಾಡ್ತಾರಂದರೆ, ನಿಮಗೆ ಗಾಡಿಯಲ್ಲಿ ಏನಾದರೂ ಡ್ಯಾಮೇಜ್ ಆಯ್ತಂದರೆ ಥರ್ಡ್ ಪಾರ್ಟಿ Insurance ಕ್ಲೈಮ್ ಮಾಡಲಿಕ್ಕೆ ನಿಮಗೆ Insurance ಮಾಡ್ತಾರೆ. ಇದೊಂದು ನಿಮಗೆ ಫೈನಾನ್ಷಿಯಲ್ ಸೆಕ್ಯೂರಿಟಿ. ಅದು ನಿಮಗೆ ಡಿಪೆಂಡ್ ಆಗುತ್ತೆ ಯಾವ car insurance ತೊಗೊಂಡಿದ್ದೀರಾ, ಅದರದ್ದು ಕೆಪಾಸಿಟಿ ಎಷ್ಟಿದೆ, ಗಾಡಿಯಲ್ಲಿ ಕಾರು, ಜೀಪು, ಹಾಗೆ ಬೇರೆ ಬೇರೆ ಅಂದರೆ ಬೈಕು, ಇದರಲ್ಲಿ ನಿಮಗೆ ಬೇರೆ ಬೇರೆ Insurance ಇದೆ. ಕವರೇಜು ಸೇಮ್ ಆಗುತ್ತೆ, ಬಟ್ ಕ್ಲೈಮಲ್ಲಿ ನಿಮಗೆ ಡಿಫ್ರೆನ್ಸ್ ಬರುತ್ತೆ. ಯಾವ್ದ್ಯಾವ್ದು ಬೇರೆ ಫೆಸಿಲಿಟಿ ಇದೆ, ಬೆನಿಫಿಟ್ಸ್ ಇದೆ, ಅದು ನೋಡಿ ನಿಮಗೆ ಕ್ಲೈಮ್ ಮಾಡ್ತಾರೆ. Insurance ಕಂಪ್ನಿ ಬೇರೆ ಬೇರೆ ಥರ Insurance ಕಂಪ್ನಿ ಇದೆ, ಬೇರೆ ಬೇರೆ ಸ್ಕೀಮ್ ಇದೆ. ನಿಮಗೆ ಅದು ಪ್ರೀಮಿಯಮ್ ಮೇಲೆ ನಿಮಗೆ ಡಿಪೆಂಡ್ ಆಗುತ್ತೆ. ಈ Insurance ಕಂಪನಿ ನಿಮಗೆ ಇನ್ Insurance ರೆಗ್ಯುಲೇಟ್ರಿ ಅಂತೇಳಿ ಒಂದು I R D A ಅವರು ಇದನ್ನು ಕಂಟ್ರೋಲ್ ಮಾಡ್ತಾರೆ. ಹಾಗಾದರೆ ಬನ್ನಿ, ಎಷ್ಟು ಟೈಪ್ Insurance ಇದೆ ನೋಡುವ. ಥರ್ಡ್ ಪಾರ್ಟಿ Insurance, ಇದು ನಿಮಗೆ ಏನಾದರೂ ನಿಮಗೆ ಗಾಡಿ ಡ್ಯಾಮೇಜ್ ಆದರೆ ಏನು ಯಾವ ಗಾಡಿಗೆ ಡ್ಯಾಮೇಜ್ ಆಗಿರುತ್ತೆ ಆ ಡ್ಯಾಮೇಜು ಕವರ್ ಮಾಡುತ್ತೆ ಈ Insurance. ಅಂದರೆ ಓನ್ ಡ್ಯಾಮೇಜು ಕವರ್ ಮಾಡಲ್ಲ, ಬೇರೆಯವ್ರಿಗೆ ಏನಾಗಿರುತ್ತೆ ಅದನ್ನು ಕವರ್ ಮಾಡುತ್ತೆ. ನೆಕ್ಸ್ಟ್ ನಿಮಗೆ ಕಾಂಪ್ರಹೆನ್ಸಿವ್ Insurance ಅಂತ ಬರುತ್ತೆ. ಇದರಲ್ಲಿ ನಿಮಗೆ ಥರ್ಡ್ ಪಾರ್ಟಿ ಮತ್ತು ಓನ್ ಡ್ಯಾಮೇಜು ಇದೆರಡೂ ಕವರ್ ಆಗುತ್ತೆ. ಮತ್ತು ಪರ್ಸನಲ್ ಆಕ್ಸಿಡೆಂಟ್ ಕವರ್ ಅಂತ ಇರುತ್ತೆ. ನಿಮಗೆ ಆ್ಯಡ್ ಆನ್ ಬೆನಿಫಿಟಲ್ಲಿ ನಿಮಗೆ ಯಾವ ಥರ ಆಪ್ಷನ್ ತೊಗೊತೀರಾ ಅದರಲ್ಲಿ ನಿಮಗೆ ಆ ಆಪ್ಷನ್ ನಿಮಗೆ ಸಿಗುತ್ತೆ. ಇದರಲ್ಲಿ ಥರ್ಡ್ ಪಾರ್ಟಿ Insurance ಮತ್ತು ಕಾಂಪ್ರಹೆನ್ಸಿವ್ Insurance ಅಂತೇಳಿ ಎರಡು ಟೈಪ್ ಬರುತ್ತೆ ಮೇಯ್ನಾಗಿ. ಥರ್ಡ್ ಪಾರ್ಟಿ ಅಂತೇಳಿದ್ರೆ ನಿಮಗೆ ಗಾಡಿ ತೊಗೊಂಡ್ರೆ ಗಾಡಿಯಲ್ಲಿ ಮ್ಯಾಂಡೇಟರಿ, ಅಂದರೆ ನಿಮಗೆ ಗೌರ್ಮೆಂಟಿಂದ ರೂಲ್ಸ್ ಇದೆ, ಇದನ್ನು ನೀವು ತೊಗೋಬೇಕು ಅಂತೇಳಿ. ಯಾಕಂದರೆ ಡ್ಯಾಮೇಜ್ ಆದರೆ ನಿಮಗೆ ಕವರ್ ಆಗಲಿಕ್ಕೆ. ನೆಕ್ಸ್ಟು ಅದರಲ್ಲಿ ಏನು ಬರುತ್ತೆ ಅಂದರೆ ನಿಮಗೆ ಪ್ರೀಮಿಯಮ್ ಬರುತ್ತೆ. ಪ್ರೀಮಿಯಮಲ್ಲಿ ನಿಮಗೆ ರೇಟ್ ಹೆಚ್ಚು ಕಡಿಮೆ ಆಗುತ್ತೆ ಗಾಡಿ ಮೇಲೆ ಡಿಪೆಂಡಾಗಿ, ಗಾಡಿದು ಇಂಜಿನ್ ಕೆಪಾಸಿಟಿ. ಹಾಗೆ ನಿಮಗೆ ಪ್ರೀಮಿಯಮ್ಮು ಸಪೋಸ್ ಕ್ಲೈಮ್ ಮಾಡಿಲ್ಲ ಅಂದರೆ ನಿಮಗೆ ಬರೋ ವರ್ಷಕ್ಕೆ ಆ್ಯಡ್ ಆನ್ ಆಗುತ್ತೆ, ಆ ಥರನೂ ಸ್ಕೀಮ್ ಇದೆ. ಅದು ನೋ ಕ್ಲೈಮ್ ಬೋನಸ್ ಅಂತ ಹೇಳ್ತಾರೆ. ಮತ್ತು Insurance ಆಫರ್ ಇರುತ್ತೆ, ಅದರಲ್ಲಿ ಇನ್ಸೂರೆನ್ಸಲ್ಲಿ ಝೀರೋ ಡಿಪ್ರಿಸಿಯೇಷನ್ನು ಮತ್ತು ನಿಮಗೆ ರೋಡ್ ಸೈಡ್ ಅಸಿಸ್ಟೆನ್ಸು, ಹಾಗೆ ಬೇರೆ ಬೇರೆ ರೀತಿ ನಿಮಗೆ ಸರ್ವಿಸ್ ಕೊಡ್ತಾರೆ.
ಇದೊಂದು ನಿಮಗೆ Insurance ಅಂದರೆ ಒಂದು ಲೀಗಲ್ ರಿಕ್ವೈರ್ಮೆಂಟು. ಗಾಡಿಗೆ Insurance ಮಾಡೋದೊಂದು ಲೀಗಲ್ ರಿಕ್ವೈರ್ಮೆಂಟ್ ಅಂದರೆ ನಿಮಗೆ ನಿಮ್ಮ ಒಂದು ಫೈನಾನ್ಷಿಯಲ್ ಒಂದು ಸೇಫ್ ಆಗಲಿ, ಗಾಡಿ ಒಂದು ಸೇಫ್ ಆಗಿರಲಿ ಅಂತೇಳಿ ಒಂದು ಮಾಡುವಂಥದ್ದು ಇದು. ಅದನ್ನು ನಾವು ಸೆಲೆಕ್ಟ್ ಮಾಡಬೇಕಾದ್ರೆ ನೋಡಿ ಸೆಲೆಕ್ಟ್ ಮಾಡಬೇಕು, ನಮಗೆ ಯಾವ ಥರ ಕವರೇಜ್ ಬೇಕಾಗುತ್ತೆ ಅಂತೇಳಿ. ಇದರಲ್ಲಿ ನಿಮಗೆ ಸಪೋಸ್ ಏನಾದರೂ ಗಾಡಿ ಡ್ಯಾಮೇಜ್ ಆದರೆ ಯಾವ ರೀತಿ ಇದನ್ನು ಕ್ಲೈಮ್ ಮಾಡ್ಬೋದು ಅಂತೇಳಿ ಒಂದು ಬೇಸಿಕ್ ಸ್ಟೆಪ್ಪು. ಎಲ್ಲಿ ಇನ್ಸಿಡೆಂಟ್ ಆಗಿರುತ್ತೆ ನಿಮಗೆ ಅಲ್ಲಿ ಒಂದು ಎಫ್ ಐ ಆರ್ ಕಾಪಿ ಮಾಡಬೇಕಾಗತ್ತೆ, ಅಂದರೆ ನೋಟಿಫೈ ಮಾಡಬೇಕಾಗತ್ತೆ ಆ ಏರಿಯಾದ ಪೊಲೀಸವರಿಗೆ. ಆಮೇಲೆ ಇನ್ಸುರೆನ್ಸ್ದೊಂದು ಅಪ್ಲಿಕೇಶನ್ ಇರುತ್ತೆ, ಅದನ್ನು ನೀವು ಫಿಲ್ ಮಾಡಿ ಅದರಲ್ಲಿ ಬೇಕಾಗಿರೋ ಡಾಕ್ಯುಮೆಂಟ್ಸು ಒಂದು F I R copy, insurance policy documents, ಅಂದರೆ Insurance ಪಾಲಿಸಿದು ನಿಮಗೆ ಏನಾದರೂ ಕೊಟ್ಟಿದ್ದರೆ ಬಾಂಡು ಅದಿದ್ದರೆ, ಮತ್ತು ವೆಹಿಕಲ್ ರಿಜಿಸ್ಟ್ರ್ ಆಗಿರೋದೊಂದು ಸರ್ಟಿಫಿಕೇಟು, ಮತ್ತು ಡ್ರೈವಿಂಗ್ ಲೈಸೆನ್ಸು, ಮತ್ತು ಎಷ್ಟು ರಿಪೇರ್ ಕಾಸ್ಟು. ಇದು ನಿಮಗೆ ಇದು ಇಷ್ಟು ಡಾಕ್ಯುಮೆಂಟ್ಸಸ್ ನಿಮಗೆ ಕ್ಲೈಮಿಗೆ ಯೂಸ್ ಆಗುತ್ತೆ. ಈ ಕ್ಲೈಮ್ನ ಡಾಕ್ಯುಮೆಂಟ್ಸ್ ಎಲ್ಲ ಅಟ್ಯಾಚ್ ಮಾಡಿ ಕಳಿಸಿದ್ರೆ ನಿಮಗೆ ಸರ್ವೆ ಸರ್ವೇರ್ ಬಂದ್ಬಿಟ್ಟು ನಿಮಗೆ ಅಸೆಸ್ ಮಾಡ್ತಾರೆ, ಏನೇನು ಡ್ಯಾಮೇಜ್ ಇದೆ ಅಂತೇಳಿ. ಅದನ್ನು ನೋಡಿ ರಿಪೇರ್ ಎಸ್ಟಿಮೇಟ್ ಮಾಡಿ ನಿಮಗೆ ಕ್ಲೈಮ್ ಕೊಡ್ತಾರೆ. ಎಷ್ಟು ರಿಪೇರ್ ಆಗುತ್ತೆ ಅಷ್ಟು ಸೆಟ್ಲ್ಮೆಂಟ್ ನಿಮಗೆ ಸೆಟ್ಲ್ಮೆಂಟ್ ಅಮೌಂಟು ಬರುತ್ತೆ. ಇದೊಂದು ನಿಮಗೆ ಸಣ್ಣ ವಿಡಿಯೋ ಆಗಿತ್ತು. Thank you. ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.